ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಹಿಂದಿನ ಎಪಿಸೋಡಲ್ಲಿ ಸೂರ್ಯ ತಿರುಪತಿಯಿಂದ ಬಂದು ವಿಷಯ ಎಲ್ಲ ಗೊತ್ತಾದಾಗ ಅವ್ರ ಅತ್ತೆ ಮನೆಗೆ ಹೋಗ್ತಾನೆ. ಮಂಜು ಈ ಕಡೆ ನಾನು ನೋವು ತಡೆಯಕ್ಕಾಗದೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತ ಹೇಳಿ ಮನೆ ಮೇಲೆ ಹೋಗಿ ನಿಂತಿರ್ತಾನೆ. ಅಷ್ಟೊತ್ತಲ್ಲಿ ಸೂರ್ಯ ಅಲ್ಲಿಗೆ ಓಡ್ ಬಂದು ಮಂಜುನ ತಡೀತಾರೆ. ಇಲ್ಲಿ ಬಂದು ಸೂರ್ಯ ಬೀಳ್ತಾನೆ, ಏನೋ ಒಂಚೂರು ಕಷ್ಟ ಅಂತ ಬಂದ್ಬಿಟ್ರೆ ಇಮಿಡಿಯೇಟ್ಲಿ ಸಾಯ್ತೀನಿ ಅಂತ ಹೋಗ್ತಿರಲ್ರು ನೀವೆಂತ ಗಂಡ್ಮಕ್ಳವ್ರು, ಏ ನಿಮ್ ಬದುಕಂಗ್ ನೀವೇ ಸೂಸೈಡ್ ಮಾಡ್ಕೊಬಿಟ್ರೆ ನಾಚಿಕೆ ಆಗ್ಬೇಕು ಕಣೋ, ನಾಲ್ಕು ಜನಕ್ಕೆ ಸಹಾಯ ಮಾಡಂಗಾಗಿ ಆಮೇಲೆ ಎಲ್ ಬೇಕಾದ್ರೂ ಹೋಗೋ ನೀನು, ಅವಾಗ ನಿಮ್ಮಮ್ಮ ಆನಂದ ಬಾಷ್ಪ ಆದ್ರೂ ಹಾಕ್ಲಿ. ಅವಾಗ ಮಂಜು ಅವ್ರ ಅಮ್ಮ ಹೇಳ್ತಾರೆ, ನೀನ್ ಹೊರ್ಟೋದ್ರೆ ನಾವು ಜೀವಂತವಾಗಿದ್ದೀವಿ ಅಂತ ಅನ್ಕೊಂಡಿದ್ಯೇನೋ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅತ್ತೆಮ್ಮ ನೀನ್ ಫಸ್ಟ್ ಸಾವು ಅನ್ನೋ ಟಾಪಿಕ್ ನ ಮೊದ್ಲು ನಿಲ್ಸಿ, ನೀವು ಸಾವು ಒಂದೇ ಸತಿ ಬರೋದು, ಅದೇ ಬದುಕು 70-80 ವರ್ಷ ನಮ್ ಜೊತೆನೇ ಇರುತ್ತೆ, ಅದಕ್ಕೆ ಬೆಲೆ ಕೊಡೋ. ಅದಕ್ಕೆ ಮಂಜು, ನಾನ್ ಮಾತ್ರ ಜೈಲ್ಗೆ ಹೋಗಲ್ಲ, ಜೈಲ್ಗೆ ಹೋಗೋ ಬದಲು ನಾನು ಇಲ್ಲೇ ಬಿಟ್ಟು ಸತ್ತೋಗ್ತೀನಿ, ಬಿಟ್ಬಿಡಿ ಬಾವ ನನ್ನ ಅಂತ. ನೀನ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತ ಯಾರೋ ನಿನ್ಗೆ ಹೇಳಿದ್ದು ಅಂತ. ಅದಕ್ಕೆ ಕನಕ ಕೇಳ್ತಾಳೆ, ಮನೆಗೆ ಪೊಲೀಸ್ ಅವ್ರು ಬಂದಿದ್ರಲ್ಲಮ್ಮ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಯಾಕಮ್ಮ ನೀನು ಅವ್ನ್ ಎದ್ರುಕೊಂಡಿದ್ದಾನೆ, ಇನ್ನೂ ಎದುರಿಸ್ತಾ ಇದೀಯಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ನೀನ್ ಯಾವ ಜೈಲ್ಗೂ ಹೋಗ್ತಾ ಇಲ್ಲ ಕಣೋ ಅತ್ತೆ, ನೀವ್ ಇನ್ನೂ ಅಳ್ತಾ ಇದ್ದೀರಾ, ನೀವ್ ಅಳ್ತಾ ಇರೋದ್ ನೋಡಿ ಅವ್ನ್ ಎದ್ರುಕೋತಾ ಇರೋದು ಅಂತ. ಅದಕ್ಕೆ ಅವ್ರ ಅತ್ತೆ ಹೇಳ್ತಾರೆ, ಪೊಲೀಸ್ ಅವ್ರ ಮನೆಗ್ ಬಂದು ಅವನ್ನ ಕರ್ಕೊಂಡ್ ಬನ್ನಿ ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳೋಗಿದ್ದಾರೆ. ನಾನ್ ಅದಕ್ಕೆ ಸೂರ್ಯ ಹೇಳ್ತಾನೆ, ಅದನ್ನ ನಾನ್ ನೋಡ್ಕೋತೀನಿ ಬಾಮ ಮೀನಾ, ನಾವ್ ಮನೆಗ್ ಹೋಗೋಣ ಅಂತ. ಎಲ್ಲಿಗ್ರಿ ಅಂತ, ಇವನ್ನೆಲ್ಲ ಒಂದ್ ಕರ್ಕೊಂಡ್ ಹೋಗಿ ಒಂದ್ ಕಡೆ ಬಿಟ್ಬಿಟ್ ಬಂದ್ಬಿಟ್ಟು ನಾವೇ ಮನೆಗ್ ಹೋಗೋಣ ಅಂತ. ರೀ ಹೆಂಗೆ ರೀ ಮೀನಾ ಹೇಳ್ತಾಳೆ. ಅದಕ್ಕೆ ಹಂಗೆ ರೀ ಅತ್ತೆ ನಮ್ ಮನೆಗ್ ಬರ್ಬೇಡಿ ಅಂತ ಹೇಳಿದಾರೆ, ನಾನ್ ಹೆಂಗ್ರಿ ಬರ್ಲಿ ಅಂತ. ನಾ ಸಕ್ಕರೆ ಹೇಳಿರೋದಾದ್ರೆ ನಾನಲ್ಲ, ನಾನ್ ನಿನ್ ಗಂಡ ಹೇಳ್ತಾ ಇದೀನಿ ಬಾ ಹೋಗೋಣ ಅಂತ. ಬಾವ ತಪ್ಪ ಹೋಗಿದೆ, ದಯವಿಟ್ಟು ನನ್ ಕಾಪಾಡಿ ಅಂತ. ನಿನ್ನನ್ ಎಲ್ಲಿ ಕರ್ಕೊಂಡ್ ಹೋಗ್ಬೇಕು ನಂಗೆ ಗೊತ್ತು ಬಾ ಅಂತ ಹೇಳಿ ಸೂರ್ಯನ್ ಫ್ರೆಂಡ್ ಮನೆಗೆ ಮೀನಾ ಮತ್ತೆ ಮಂಜ ಸೂರ್ಯ ಇಬ್ರು ಹೋಗ್ತಾರೆ. ನೋಡಪ್ಪ ನಿಂಗ್ ತೊಂದ್ರೆ ಆಗೋದಾದ್ರೆ ಬೇಡ, ನಾನು ಇಲ್ಲೊಂದಿನ ಅವನ್ನ ಬಿಟ್ಟಿರ್ತೀನಿ ಸ್ವಲ್ಪ ದಿನ, ಸೂರ್ಯ ಪೊಲೀಸವ್ರ ಕಾಟ ಇದೆ ನಾನು. ಅದಕ್ಕೆ ಸೂರ್ಯನ್ ಫ್ರೆಂಡ್ ಹೇಳ್ತಾರೆ, ನಾನ್ ಸಿಸ್ಟರ್ ಅಂತ ಕಳ್ತೀನಿ ಮೀನಾ ಅವ್ರನ್ನ, ಅವ್ರ ತಮ್ಮ ನನ್ಗೂ ತಮ್ಮ ಇದ್ದಂಗೆ, ಎದ್ರುಕೋಬೇಡ, ನಾನು ಇಲ್ಲೇ ನೋಡ್ಕೋತೀನಿ, ಏನು ತೊಂದ್ರೆ ಆಗಲ್ಲ ಬಿಡು ಅಂತ ಸೂರ್ಯನ್ಗೆ ಹೇಳ್ತಾರೆ. ಆಮೇಲೆ ಸೂರ್ಯ ಸಪ್ರೇಟಾಗಿ ಕರೆದ್ಬಿಟ್ಟು ಹೇಳ್ತಾನೆ, ಅವ್ನ್ ಸರಿ ಇಲ್ಲ ಕಣೋ, ಯಾಕೋ ಸೂಸೈಡ್ ಎಲ್ಲ ಮಾಡ್ಕೋಕೋದ, ಅವ್ನ ಮೇಲೆ ಕಣ್ಣಿಡೋ, ಇಲ್ಲ ಏನೋ ಮಾಡ್ಕಿಡ್ಕೋಬಿಡೋನ, ಅದ್ ಬೇರೆ ತಲೆನೋವು ಬಂದ್ಬಿಡೋದು ಅಂತ. ಅದಕ್ಕೆ ಅವ್ನ ಫ್ರೆಂಡ್ ಹೇಳ್ತಾನೆ, ಆಯ್ತು ನಾನ್ ನೋಡ್ಕೋತೀನಿ ಬಿಡು ಅಂತ ಹೇಳ್ತಾರೆ. ಇಲ್ಲಿ ಸೂರ್ಯ ಬಂದು ಹೇಳ್ತಾನೆ, ನೋಡು ನೀವು ನನ್ನ ಸ್ನೇಹ, ಅವನಿಗೂ ತೊಂದ್ರೆ ಆಗ್ಬಾರ್ದು ನಿಂಗೂ ತೊಂದ್ರೆ ಆಗ್ಬಾರ್ದು, ಹುಷಾರಾಗಿರು ಅಂತ ಹೇಳ್ಬಿಟ್ಟು ಸೂರ್ಯನ್ ಮತ್ತೆ ಮೀನಾ ತಮ್ಮನಿಗೆ ಮಂಜುನ್ಗೆ ಹೇಳ್ತಾಳೆ, ನೀನ್ ಅವನ್ ಜೊತೆ ಸೇರ್ಬೇಡ, ಹಿಂಗಾಗುತ್ತೆ ಅಂತ ಮುಂಚೆನೆ ಹೇಳಿದ್ವಿ, ಆದ್ರೂ ನೀನ್ ಮಾಡ್ಕೊಬಿಟ್ಟೆ, ನಿನ್ನಿಂದ ನಾವೆಲ್ಲ ಒದ್ದಾಡ್ಬೇಕು ಅಂತ ಹೇಳ್ತಾರೆ. ಹಂಗ ಅನ್ಬಿಟ್ಟು ಅವನಾಗ ಸಮಾಧಾನ ಮಾಡಿ ಮಂಜುನ ಅಲ್ಲ ಅವ್ರ ಫ್ರೆಂಡ್ ಮನೇಲಿ, ಸೂರ್ಯನ್ ಫ್ರೆಂಡ್ ಮನೇಲಿ ಬಿಟ್ಬಿಟ್ಟು ಇವ್ರಿಬ್ರು ಕಾರ್ ಹತ್ಕೊಂಡ್ ಬರ್ತಾರೆ. ಆವಾಗ ಮೀನಾ ಹೇಳ್ತಾಳೆ, ನಿಮಗ್ ಮುಂಚೆನೆ ಈ ವಿಚಾರ ಎಲ್ಲ ಗೊತ್ತಿತ್ತಾ ಅಂತ. ಹೌದು ಕಣಮ್ಮ, ಅವನ ತಪ್ಪು ಮಾಡಿದ್ಕೆ ಅವ್ನ ಕೈನ ನಾನ್ ಮುರ್ದಿದ್ದು ಅವತ್ತು, ಅವ್ನ್ಗ ಆ ವಿಡಿಯೋ ಇಟ್ಕೊಂಡು ಎದುರಿಸ್ಕೊಂಡ್ ಬುದ್ಧಿ ಕಲ್ಸೋಣ ಅಂತ ಅನ್ಕೊಂಡೆ, ಆದ್ರೆ ಅವ್ನ್ ಕೈ ಮುರಿದ್ರು ಬುದ್ಧಿ ಕಲೀಲಿಲ್ಲ, ಹಾಗಾಗಿ ವಿಡಿಯೋದಿಂದ ಆದ್ರೂ ಎದುರಿಸೋಣ ಅಂತ ಅನ್ಕೊಂಡೆ, ಆದ್ರೆ ಏನ್ ಮಾಡೋಣ, ಆ ಎದುರಿಸಿ ಬುದ್ಧಿ ದಾರಿ ಕಲ್ತಾದ್ಮೇಲೆ ವಿಡಿಯೋ ಡಿಲೀಟ್ ಮಾಡೋಣ ಅನ್ಕೊಂಡೆ. ಅವ್ನ್ ಈಗ ತಿದ್ಕೊಂಡು, ಅದಕ್ಕೆ ಮೀನಾ ಹೇಳ್ತಾಳೆ, ಅವ್ನ್ ತಿದ್ಕೊಂಡ್ ಚೆನ್ನಾಗಾದ್ಮೇಲೆ ಆದ್ರೂ ನೀವು ವಿಡಿಯೋ ಡಿಲೀಟ್ ಮಾಡ್ಬೇಕಿತ್ತು ರೀ ಅಂತ. ಮಾಡ್ಬೇಕಿತ್ತು ಮೀನಾ, ಆದ್ರೆ ನಂಗೆ ಈ ಜಂಜಾಟದಲ್ಲಿ ಗಲಾಟೆಗಳಲ್ಲಿ ಅದನ್ನ ಮಾಡ್ಲೇ ಇಲ್ಲ. ಈಗ ಪೊಲೀಸ್ ಬೇರೆ ಹುಡ್ಕೊಂಡ್ ಬಂದಿದಾರಲ್ರಿ, ಏನ್ರಿ ಮಾಡೋದು ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಮ್ಮನೆಯವನೇ ಇದಕ್ಕೆಲ್ಲ ನಾವು ಸೊಲ್ಯೂಷನ್ ಮಾಡ್ಕೊಂಡಿದೀವಿ, ಇದನ್ನೆಲ್ಲ ನಾವು ತಿದ್ಕೊಂಡಿದೀವಿ, ಈ ಕೇಸ್ನ ನಾನು ವಾಪಸ್ ತಗೋತೀನಿ ಅಂತ ಸಕ್ಕರೆ ಬಂದು ಹೇಳಿದ್ರೇನೆ ಈ ಕೇಸ್ ವಾಪಸ್ ತಗೊಳಕ್ ಆಗೋದು ಅಂತ. ಅದಕ್ಕೆ ಮೀನಾ ಕೇಳ್ತಾಳೆ, ಇದು ಹಂಗಾದ್ರೆ ಅತ್ತೆ ಬಂದು ಹೇಳ್ತಾರ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, 100ಕ್ಕೆ 200% ಸಕ್ಕರೆ ಬರಲ್ಲ, ನೋಡೋಣ ಬಾ ಮಾತಾಡೋಣ ಅಂತ ಹೇಳಿ ಓಡ್ತಾರೆ. ಸಕ್ಕರೆಗೆ ಈಗ ಇದು ನಮ್ ಕೇಸು ಸಿಕ್ಕಿರೋದು ಹಲ್ವಾ ತಿಂದಂಗಾಗಿದೆ, ಹಾಗಾಗಿ ಅವ್ರು ಬಿಡ್ತಾರ ನಮ್ಮನ್ನ. ಸೂರ್ಯ ಕೇಳ್ತಾನೆ, ನಿನ್ ಕೈಯಲ್ಲಿ ಇರೋದು ಏನಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಿಮ್ ಫೋನ್ ಕಳ್ದೋಗಿತ್ತಲ್ಲ ರೀ, ಅದಕ್ಕೆ ಹೊಸ ಫೋನ್ ತಗೊಂಡೆ ಅಂತ. ಅದಕ್ಕೆ ನನ್ ಫೋನ್ ಕಳ್ದೋಗಿತ್ತು ಅಂತ ಟೆನ್ಷನ್ ಮಾಡ್ಕೊಳ್ಳಿದ್ ಅದಕ್ಕಲ್ಲಮ್ಮ, ಅದ್ರಲ್ಲಿ ವಿಡಿಯೋ ಇತ್ತು ಅಂತ, ನೀನ್ ಯಾಕೆ ಅದಕ್ಕೆಲ್ಲ ಫೋನ್ಗೆ ದುಡ್ಡು ಹಾಕೋಕ್ ಹೋದೆ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಾವ್ ಕಾರ್ ಓಡಿಸ್ತಾ ಇರೋದು ನಿಮ್ ಜೀವನ ನಡೆಯುತ್ತೆ ಇದ್ರಿಂದ, ಅದೇ ಫೋನೇ ಇಲ್ಲ ಅಂದ್ರೆ ಆರ್ಡರ್ಗಳು ಬರ್ತಾ ಇದ್ದಿದೆ, ಗಾಡಿ ಬುಕ್ ಮಾಡ್ತಾ ಇದ್ದಿದೆ ಅದೇ ನಂಬರಿಂದ, ಫೋನೇ ಇಲ್ಲ ಅಂದ್ರೆ ಹೇಗೆ ರೀ ಅಂತ ಹೇಳಿ ಹೊಸ ಫೋನ್ ತಗೊಂಡೆ ರೀ ಅಂತ ಹೇಳ್ತಾರೆ. ಸರಿ ಬಾಮ್ಮ ನಾವ್ ಹೋಗೋಣ ಮನೆಗೆ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಬರ್ತಾರೆ. ಸೂರ್ಯ ಮನೆಗ್ ಬರ್ಬೇಕು, ಮನೆಗ್ ಬರ್ತಾರೆ. ಆದ್ರೆ ಮೀನಾ ಒಳಗ್ ಬರಕ್ ಹೆದ್ರುಕೋತಾ ಇರ್ತಾರೆ. ನಾನ್ ಬರಲ್ಲ ರೀ ಅತ್ತೆ ಅಂತ, ಈ ಬಾಮ್ಮ ನಾನಿದ್ದೀನಿ ಬಾಮ್ಮ ಅಂತ ಹೇಳಿ ಕೈ ಹಿಡಿದು ಕರ್ಕೊಂಡ್ ಹೋಗ್ತಾರೆ. ಅಷ್ಟ್ರಲ್ಲಿ ಸಕ್ಕರೆ ಅಲ್ಲೇ ನಿಂತ್ಕೋ ಅಂತ ಜೋರಾಗಿ ಕಿರ್ಚುತ್ತಾಳೆ. ಸಕ್ಕರೆಗೆ ಸೂರ್ಯ ಒಂದ್ ಟೈಮ್ ಅಲ್ಲಿ ಮನೋಜಂಗ್ ಹೊಡೆದಿದ್ದು, ಅಟ್ಟಾಡ್ಸ್ಕೊಂಡ್ ಹೊಡೆದಿದ್ದು, ಮನೆಯಿಂದ ಆಚೆ ಹಾಕಿ ಗೇಟ್ ಹಾಕಿದ್ದು ಅದೆಲ್ಲ ನೆನ್ಪಾಗ್ತಾ ಇರುತ್ತೆ. ಆ ಸೂರ್ಯ ಸಕ್ಕರೆ ಸೌಂಡ್ಗೆ ಮನೆಯವ್ರು ಇದ್ದಿದ್ದು ಶ್ರುತಿ ಮತ್ತೆ ರೋಹಿಣಿ, ಮನೋಜ, ರವಿ, ಶ್ರುತಿ ಎಲ್ಲಾರು ರೂಮಿಂದ ಹೊರಗಡೆ ಬಂದ್ ನಿಂತ್ಕೋತಾರೆ. ಆದ್ರೆ ಸಕ್ಕರೆಗೆ ಮಾತ್ರ ಆ ಕೋಪ ಹಾಗೆ ಇರುತ್ತೆ, ಇವ್ನು ನನ್ ಮಗನ್ಗೆ ಹೊಡೆದು ಹೆಂಗ್ ಮನೆಯಿಂದ ಆಚೆ ಹಾಕಿದ ಅಲ್ವಾ ಅಂತ. ಸಕ್ಕರೆ ಕೇಳ್ತಾಳೆ, ನಿನ್ಗೆ ಕೇಳ್ತಾ ಇದ್ದೆ ಯಾಕೆ ಬಂದೆ ನೀನ್ ಇಲ್ಲಿಗೆ? ಅದಕ್ಕೆ ಸೂರ್ಯ ಹೇಳ್ತಾನೆ, ಅವಳು ಬದುಕ್ಬೇಕಾಗಿರೋ ಜಾಗ ಇದು, ಅವಳಿಂದ ಬದುಕು ಕಟ್ಕೋತಾ ಇರೋ ಜಾಗ ಇದು. ನಿನ್ ಕಣ್ಣಲ್ಲಿ ಇವಳು ಇನ್ನೊಬ್ರು ಮನೆ ಹೆಣ್ಣು, ಆದ್ರೆ ನನ್ ಕಣ್ಣಲ್ಲಿ ಅವಳು ನನ್ನ ಮನೆ ಯಜಮಾನಿ. ಸೂರ್ಯ ಹಂಗ್ ಮಾತಾಡ್ತಾ ಇರೋದ್ ನೋಡಿ ಅವಾಗ ಸಕ್ಕರೆಗೆ ಸಿಟ್ ಬಂದು ಹತ್ರ ಬಂದು ಸೂರ್ಯನ್ ಕೆನ್ನೆಗೆ ರಪ್ ಅಂತ ಹೊಡಿತಾಳೆ. ಅವಾಗ ಮೀನುಗೆ ಭಯ ಆಗಿ ಎಲ್ಲಾರ್ಗೂ ಶಾಕ್ ಆಗುತ್ತೆ. ಮೀನಾ ಕೈ ಮುಗ್ದು ಕೇಳ್ತಾಳೆ, ಅತ್ತೆ ಪ್ಲೀಸ್ ಅತ್ತೆ, ನಾನ್ ಮಾಡಿರೋ ತಪ್ಪಿಗೆ ನಾ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ನನ್ಗೆ ಅದಕ್ಕೆ ಬೇಜಾರಾಗಲ್ಲ, ಆದ್ರೆ ನಾ ಇವ್ರಿಗೆ ಮಾತ್ರ ಹೊಡಿಯಕ್ ಹೋಗ್ಬೇಡಿ ಅಂತ. ಸಕ್ಕರೆ ಕೋಪ ತಡೆಯಕ್ಕಾದೆ ಮೀನುನ್ ಕೆನ್ನೆಗೆ ಹೊಡಿಯಕ್ಕೆ ಅಂತ ಕೈ ಎತ್ತುತ್ತಾಳೆ ಸದ್ಯಕ್ಕೆ. ಅವಾಗ ಸೂರ್ಯ ಬಂದು ಕೈ ಹಿಡ್ದು ಬಿಡ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಎತ್ತಿದ್ಯಾ, ನನಗ್ ಅತ್ತೆ ಇಟ್ಟು ಹೊಡೆಯೋ ಅಧಿಕಾರ ಇದೆ ಹೊಡಿ, ಆದ್ರೆ ನನ್ ದೇವತೆಗೆ ಮಾತ್ರ ನೀನ್ ಹೊಡಿಯಕ್ ಹೋಗ್ಬೇಡ ಅಷ್ಟೇ ಅಂತ ಹೇಳ್ತಾಳೆ. ತಾಯಿಯೇನೋ ಮಮಕಾರದಲ್ಲಿ ಒಂದು ದಿನ ಕೆನ್ನೆ ಸೋರ್ಲಿಲ್ಲ, ತಾಯಿ ಏನೋ ಅಧಿಕಾರದಿಂದ ನನ್ ಕೆನ್ನೆಗೆ ಹೊಡೆದ್ಬಿಟ್ಟೆ ಅಲ್ವಾ ನೀನು, ಒಳ್ಳೇದಾಯ್ತು ಬಿಡು ಸಕ್ಕರೆ ಅಂತಾಳೆ. ಅದಕ್ಕೆ ಸಕ್ಕರೆಗೆ ಥೂ, ಏನು ನಿಮಗ್ ಮಾನ ಮರ್ಯಾದೆ ಇರೋದು, ನಿಮ್ಮಿಬ್ರಿಗೆ ಏನಾರು ಮಾನ ಮರ್ಯಾದೆ ಅನ್ನೋದು ಐತೇನೋ ಲೇ, ಬೇಡ ಕರ್ಕೊಂಡ್ ಬರ್ಬೇಡ, ಇದು ನನ್ನ ಮನೆ, ನೀವಿಬ್ರು ಬರ್ಬೇಡಿ ಅಂತ ಹೇಳಿದೇನ, ಅದ್ ಹೆಂಗೋ ಇವಳನ್ನ ಕರ್ಕೊಂಡ್ ಬಂದೆ ನೀನು. ಮದ್ವೆ ಆಗಿ ಅಣ್ಣ ತಮ್ಮ ತಂಗಿ ಅಮ್ಮನ್ ಎಲ್ಲಾನು ಬಿಟ್ಟು ಮದ್ವೆ ಆಗಿ ಮನೆಗ್ ಬರ್ತಾರಲ್ಲ, ಗಂಡನ್ ಜೊತೆ ಸಂಬಂಧ ಬೆಳೆಸ್ಬೇಕು ಅಂತ, ಅಲ್ಲಿ ಬಿಟ್ಟು ಬಂದಿರೋ ಸಂಬಂಧಗಳನ್ನ ಇಲ್ಲಿ ಸಂಬಂಧಗಳನ್ನ ಬೆಳೆಸ್ಕೊಳಕ್ಕೆ ಅಂತ. ಅವಳು ಬೇಡ ಅನ್ನೋ ಮನ್ಸಿದ್ದಿದ್ರೆ ಮದ್ವೆನ ತಡಿಬೇಕಾಗಿತ್ತು ನೀವು. ಅದಕ್ಕೆ ಸೂರ್ಯ ಮೀನನ್ ಕೈ ಹಿಡ್ಕೊಂಡು ಮನೆ ಒಳಗ್ ಕರ್ಕೊಂಡ್ ಹೋಗ್ತಾಳೆ. ಆದ್ರೆ ಸಕ್ಕರೆ ಹಿಂದೆಗಡೆನೆ ಬರ್ತಾಳೆ. ಏಯ್ ಬಿಕಾರಿ ನಿಂತ್ಕೊಳ್ಳೆ, ಗಂಡ ಕರ್ಕೊಂಡ್ ಹೋಗಿದ ತಕ್ಷಣ ನಾಚಿಕೆ ಇಲ್ದೆ ಒಳಕ್ ಹೋಗ್ತಾ ಇದೆಯಲ್ಲೇ ಅಂತ ಹೇಳಿ ಕೈ ಹಿಡ್ಕೊಂಡು ಅವಳನ್ನ ಮನೆಯಿಂದ ಆಚೆಗಾಗಿ ರೆಡಿ ಮಾಡ್ತಾಳೆ. ಮನೋಜನ್ನು ಹಿಡ್ಕೋಕ್ ರೆಡಿ ಆಗ್ತಾನೆ. ಅದ್ರ ಜೊತೆ ರೋಹಿಣಿಯನ್ನು ಮೂರ್ ಜನನು ಹಿಡ್ಕೊಂಡು ಮೀನನ್ನ ಈ ಕಡೆಯಿಂದ ಎಳಿತಾ ಇರ್ತಾರೆ, ಆ ಕಡೆ ಸೂರ್ಯನು ಮತ್ತೆ ಶ್ರುತಿ ಇಬ್ರು ಎಳಿತಾ ಇರ್ತಾರೆ. ಆ ಕೊನೆಗೆ ತುಂಬಾ ಜಗಳ ಆಗತ್ತೆ. ಇಬ್ರು ಮೂರ್ ಜನನು ಜಗ್ಗಾಟ ಮಾಡಾದ್ಮೇಲೆ ಅವ್ರ ಅಪ್ಪ ಬರ್ತಾರೆ. ಏ ನಿಲ್ಸ್ರೋ, ಇದೇನ್ ಮನೇನೋ ಏನ್ರೋ ಇದು, ನಿಲ್ಸ್ರೋ ಅಂತ ಜೋರಾಗಿ ಕೂಗ್ತಾರೆ. ಆಗ ಸೂರ್ಯ ಕೇಳ್ತಾನೆ, ಎತ್ತಕ್ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕೋದು ಯಾವ ನ್ಯಾಯಪ್ಪ? ಮಂಜ ತಪ್ಪು ಮಾಡಿದಾನ, ಅವನಿಗೆ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡ್ ಚಪ್ಲಿಲಿ ಹೊಡೆದ್ ಬಂದ್ರೆ ಆಯ್ತಲ್ಲ, ಇನ್ನೇನು ಅಲ್ಲಿಗೆಲ್ಲ ಮುಗೀತಲ್ಲ, ಇನ್ನೇನು ಬೀದಿಲ್ ನಿಲ್ತೀವಿ ಹೊಡೆದ ಅಂದ್ಮೇಲೆ ಇನ್ಯಾವ್ದಿದೆ? ಅದಕ್ಕೆ ರಂಗನಾಥ್ ಕೇಳ್ತಾನೆ, ಹೆಂಗ್ ಮುಗಿಯುತ್ತು, ಸ್ವಂತ ಅಕ್ಕನ್ ಕೊಟ್ಟಿರೋ ಮನೆ, ಅವ ಅಕ್ಕನ ಅತ್ತೆ ಇವ್ರಿಗೂ ತಾಯಿ ಸಮಾನ ಇದ್ದಂಗೆ. ಇವಳ ಕೈಯಲ್ಲಿರೋ ದುಡ್ಡನ್ನ ಕಿತ್ಕೊಂಡೋದ್ನಲ್ಲ, ಅದು ಸರಿನಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಸರಿ ಅಲ್ಲ ಅಪ್ಪ, ತಪ್ಪೇ, ಆದ್ರೆ ತಪ್ಪು ಯಾರ್ದು ಅಂತಾನು ಯೋಚನೆ ಮಾಡ್ಬೇಕು. ಅದಕ್ಕೆ ಮನೋಜ್ ಹೇಳ್ತಾನೆ, ಏ ಸೂರ್ಯ, ಇನ್ಯಾರ್ ತಪ್ಪಿದ್ಯೋ ಹೇಳು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿಂದೆ ಕಣೋ, ಹೌದು ನಿಂದೆ, ಅವತ್ತು ಬೈಕ್ ಕಲ್ದಿದ್ದು ತಪ್ಪಾಯ್ತು, ನಮ್ಗ್ ಕ್ಷಮಿಸ್ಬಿಡಿ ಅಂತ ಕೇಳಕ್ಕೆ ಮನೆಗ್ ಬಂದ. ಮನೆಗ್ ಬಂದ ಏನ್ ಮಾಡಿದ್ರಿ? ನಾನೇನ್ ಮಾಡ್ದೆ? ಮಾಡ್ದಲ್ಲಪ್ಪ, ಅವ್ನ್ ಮನೆಗ್ ಬಂದಿದ ತಕ್ಷಣ ಅವ್ನ್ ಬ್ಯಾಗ್ ಎಲ್ಲ ಎಳ್ದಾಗಿ ಬಿಸಾಕ್ ಕಳ್ಸದಲ್ಲ ಅವನ್ನ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇನ್ನೇನ್ ಮುದ್ದಾಡ್ ಕಳ್ಸ್ಬೇಕಾಗಿತ್ತ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿಮ್ ಎಲ್ಲೋ ಪೋಡ್ರು, ನೀನ್ ಮುದ್ದಾಡ್ ಕಳ್ಸೋ ಮೂತಿನ ನಿಂದು. ಸರಿ, ಇಷ್ಟೆಲ್ಲ ಅವಮಾನ ಮಾಡಿದ್ರಲ್ಲ, ಅವ್ನ್ ಏನ್ ಕದ್ದಿದ್ದ? ಕದ್ದಿದ್ದು ನೀನ್ ಗಂಡ. ಏನಮ್ಮ ಪೋಡ್ರು, ಅವತ್ತು ಮಂಜನ್ಗೆ ಕಪಾಳ ಕೊಡ್ದಲ್ಲ, ಯಾವ ಅಧಿಕಾರ ಇತ್ತು ಅಂತ ನೀನ್ ನೋಡ್ದಮ್ಮ? ಇವತ್ತು ಮೀನನ್ ಕೈ ಹಿಡ್ಕೊಂಡು ಎಳ್ದಾಡ್ಬಿಟ್ಟಲ್ಲ ನೀನು, ಏನ್ ಅಧಿಕಾರ ಇತ್ತು ಅಂತ ಹಿಂಗೆಲ್ಲ ಮಾಡ್ಬಿಟ್ರಿ ನೀವು? ಈ ಗುಂಗ್ರು, ಇದೇ ಕಾಲಚಕ್ರ ಈ ರಿವರ್ಸ್ ಬರೋದು ತುಂಬಾ ದಿವಸ ಏನಿಲ್ಲ. ಇದೇ ಗಂಟೆ ಇದೇ ಕಾಲ ಇವತ್ತೇ ಇದೇ ಗಂಟೆ ದಿನಗಳಲ್ಲಿ ನೀನ್ ನನಗೆ ಕೊಟ್ಟಿದ್ನ ನಾನ್ ನಿಂಗ್ ರಿವರ್ಸ್ ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಬೇರೆ ಕಟ್ಟು ಅಂತ ಸೂರ್ಯ ವಾರ್ನಿಂಗ್ ಮಾಡ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ನೀನ್ ಹೆಂಡತಿ ಮನೆಯವ್ರ ತರ ಅವಳೇನ್ ಕಳ್ಳಿನ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅವಳು ಅದಕ್ಕಿಂತನೂ ದೊಂಗಲಾಯಿ ಅವಳು. ಅವೆಲ್ಲ ಮಾತಾಡಕ್ ಟೈಮ್ ಬರುತ್ತೆ, ಅವಾಗ ನಾನ್ ಮಾತಾಡ್ತೀನಿ. ಅಲ್ಲಪ್ಪ, ಇದ್ರಲ್ಲಿ ಮೀನನ್ ತಪ್ಪು ಏನಿದೆ ಅಂತ ಹೇಳ್ಬಿಡಪ್ಪ. ಏನಾರು ಮೀನನ್ ತಪ್ಪಿದೆ ಅಂತ ಗೊತ್ತಾದ್ರೆ ನಾನು ಇವಾಗ್ಲೇ ಈಗ್ಲೇ ಮನೆ ಬಿಟ್ಟು ಹೊರ್ಟೋಗ್ತೀನಿ. ಅಪ್ಪ, ಅವ್ನ್ ಬೇಕು ಅಂತ ಇದ್ ಮಾಡಿಲ್ಲ ಅಪ್ಪ, ಅವ್ನ್ ತಗೊಂಡಿರೋ ದುಡ್ಡುನು ವಾಪಸ್ಸು ಕೂಡ ಮಾಡಿದಾನೆ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಹೌದು, ಯಾರು ಇರ್ಲಿಲ್ವಾಗ ನಾವು ಮನೆಗ್ ಬಂದು ಅವನೇ ಇಡ್ರಿಸ್ಬಿಟ್ಟು ಹೊರ್ಟೋದ್ನೇನೋ. ಅದಕ್ಕೆ ಸೂರ್ಯ ಹೇಳ್ತಾನೆ, ಎಲ್ಲಾರು ಇದ್ದಂಗ್ ನಾನೇ ತಂದ್ ಕೊಟ್ಟಿದ್ದೀನಿ. ಅಪ್ಪ, ನಿಂಗ್ ನೆನ್ಪಿದ್ಯಪ್ಪ, ಸ್ಟೇಷನ್ ಅಲ್ಲಿ ದುಡ್ಡು ವಾಪಸ್ ಸಿಕ್ತು ಅಂತ ತಗೊಂಡ್ ಬಂದ್ ನನ್ ನಿಂಗ್ ಕೊಟ್ನಲ್ಲಪ್ಪ, ಆದ್ರೆ ಅದು ನಮ್ಮ ಮಂಜನೇ ಕೊಟ್ಟಿದ್ದಿದ್ದು. ಅದಕ್ಕೆ ರಂಗನಾಥ್ ಕೇಳ್ತಾನೆ, ಅವನು ನಮ್ಮನೆ ದುಡ್ಡನ್ನೇ ಕಳ್ತನ ಮಾಡಿದಾನೆ ಅಂತ ನಿನಗ್ ಮುಂಚೆನೆ ಗೊತ್ತಿತ್ತು ಅಲ್ವಾ? ಅದಕ್ಕೆ ರವಿ ಕೇಳ್ತಾನೆ, ಸೂರ್ಯ ನಿನ್ಗಿದೆಲ್ಲ ಗೊತ್ತಿತ್ತ, ಯಾಕೆ ನೀನ್ ಮುಂಚೆನೆ ಹೇಳಿಲ್ಲ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನೀವು ಗೊತ್ತಿದ್ರು ಯಾಕೆ ಏನು ಮಾಡ್ಲಿಲ್ವಲ್ಲ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಹುಡುಗ ಒಡ ಹುಟ್ಟೋದವರಿಂದ ಸೈತಾನ್ ಸಂತತಿಯವರೇ ಮುಖ್ಯ, ಅದಕ್ಕೆ ಮನೆಯವ್ರ ಮಾನ ಮರ್ಯಾದೆ ಎಲ್ಲ ತೆಗ್ದ್ಬಿಟ್ಟಿದ್ದಾನ ಅವನು. ಅವಾಗ ಸೂರ್ಯ ಹೇಳ್ತಾನೆ, 250 ಜನಗಳ ಮುಂದೆ ದುಡ್ಡು ತಗೊಂಡು ಅಭ್ಯಾಸ ಆದಲ್ಲೋ ನೀನು ಮದ್ವೆ ಮನೆಯಲ್ಲಿ, ಅವಾಗ ನಿನ್ಗೆ ನಾಚಿಕೆ ಆಗ್ಲಿಲ್ವೇನೋ? ಅವಾಗ ಸಕ್ಕರೆ ಹೇಳ್ತಾಳೆ, ಏ ಅವ್ನ್ ತಗೊಂಡೋಗಿದ್ದು ಅವ್ರ ಅಪ್ಪನ್ ದುಡ್ಡನ್ನ, ನೀನ್ ಬಾ ಮೈದ ತಗೊಂಡೋಗಿದ್ದು ಕಂಡೋರ್ ದುಡ್ಡನ್ನ, ಏನೇ ಎಷ್ಟೊಂದ್ ಮಾತಾಡ್ತೀಯ ನೀನು ಅಂತ ಕೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಬೇಡ ಅತ್ತೆ, ನಮ್ಮ ಅಪ್ಪ ಅಮ್ಮನ್ ವಿಚಾರ ಎಲ್ಲ ನೀವು ಮಾತಾಡ್ಬೇಡಿ ಅಂತ ಹೇಳ್ತಾಳೆ. ನಿಮ್ ಕೈ ಮುಗ್ದು ಕೇಳ್ತಾ ಇದ್ದೀನಿ, ನಮ್ಮ ಅಪ್ಪ ಅಮ್ಮನ ವಿಚಾರಕ್ಕೆ ಬರ್ಬೇಡಿ, ನನ್ ತಮ್ಮ ಮಾಡಿದ್ ತಪ್ಪೆ, ಅವ್ನ್ ತಪ್ಪಲ್ಲ ಅಂತ ಹೇಳಿದ್ರೆ ನನ್ ಬಾಯಿಗೆ ಹುಳ ಬಿಡುತ್ತೆ, ದಯವಿಟ್ಟು ನಿಮ್ ಕೈ ಮುಗ್ದು ಕೇಳ್ತಾ ಇದ್ದೀನಿ, ಇದೊಂದು ಸತಿ ಕ್ಷಮಿಸ್ಬಿಡಿ ಅತ್ತೆ ನನ್ನ ತಮ್ಮನ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನಾನ್ ಯಾಕೆ ಕ್ಷಮಿಸ್ಬೇಕು ಅವನು, ಅವನೇನ್ ಅವತಾರ ಪುರುಷ ಅಂತ ಅವ್ನು ಕ್ಷಮಿಸ್ಬೇಕಂತೆ? ಇಲ್ಲ ಕಣೆ, ನಾನ್ ಮಾತ್ರ ಕ್ಷಮಿಸಲ್ಲ ಅವನ್ನ, ಕೇಳಿಸ್ಕೊಳ್ಳೆ ಇಲ್ಲಿ ನೀನಿಲ್ಲಿ, ಇಷ್ಟು ಅವನು ಇವತ್ ಸಿಕ್ಕಿದ್ಕೆ ಚಪ್ಲಿಲ್ ಹೊಡೆದ್ ಬಂದಿದ್ದೀನಿ, ಅವನೇನಾರು ಇನ್ನೊಂದ್ ಸತಿ ನನ್ ಕಣ್ಮುಂದೆ ಸಿಗ್ಬೇಕು ಕಣೆ, ಅವಾಗ ಚಪ್ಲಿ ಯಾರ ಹಾಕ್ ಕರ್ಕೊಂಡ್ ಬರ್ತೀನಿ ಅವಳಿಗೆ. ಅವನು ಬೆಳ್ದಿರೋ ರೀತಿನೇ ಅಂತದಿದೆ, ಆ ಹೊಟ್ಟೆ ಅಂತದೇ ಇರ್ಬೇಕು, ಅದಕ್ಕೆ ಆ ಹೊಟ್ಟೆಗೆ ನಿಯತ್ತಾಗಿರೋ ಅನ್ನ ಬಿತ್ತೈತೆ ಇಲ್ಲ ಕದ್ಮಲ್ ಬೀಳ್ತೈತೋ, ಅದಕ್ಕೆ ಇವನು ಕಳ್ದ ಆಗಿರ್ಬೇಕು ಅಂತ ಹೇಳ್ತಾಳೆ. ಅವಾಗ ಮೀನಂಗೆ ಸಿಟ್ಟು ಜಾಸ್ತಿ ಆಗೋಗುತ್ತೆ.
ಅತ್ತೆ ಅತ್ತೆ, ಯಾಕೆ ನೀವು ನಮ್ಮ ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಿದ್ದೀರಾ? ದಯವಿಟ್ಟು ಮಾತಾಡೋಕ್ ಹೋಗ್ಬೇಡಿ. ಅವತ್ತು ನಾನು ಅವ್ನ ಫೈನಾನ್ಷಿಯಲ್ ಹತ್ರ ಹೋಗಿ ದುಡ್ಡು ಕಳ್ಕೊಂಡಾಗ ಹೋಗಿ ಅವ್ನ ಮುಂದೆ ನಿಂತನಲ್ಲ, ಅವ್ನು ಆಡಿರೋ ಮಾತ್ಕೆಲ್ಲ ಏನೇ ಹೇಳ್ತೀಯ ನೀನು? ಆ ಮಾತನ್ನ ಯಾರೇ ಕೇಳ್ತಾರೆ? ಅದಕ್ಕೆ ರಂಗನಾಥ್ ಹೇಳ್ತಾರೆ, ಆ ಹುಡ್ಗ ಮಾಡಿರೋ ತಪ್ಪಿಗೆ ಈ ಹುಡುಗಿಗೆ ನೀನ್ ಅನ್ನೋದ್ ತಪ್ಪು, ನೀನ್ ಅದು ಬಹಳ ಕೆಟ್ಟದದು. ಅದಕ್ಕೆ ರೋಹಿಣಿ ಹೇಳ್ತಾಳೆ, ತಪ್ಪೇನಿದೆ ಮಾವ, ಅಲ್ಲಿ ಮತ್ತೆ ದುಡ್ಡು ಎತ್ಕೊಂಡ್ ಬರ್ಬೇಕಾದ್ರೆ ಆ ಹುಡ್ಗ ಮಂಜು ಎಷ್ಟ್ ಜೋರಾಗಿ ಹಿಡ್ಕೊಂಡು ಎಳ್ದಿದ್ದಾನೆ, ಅತ್ತೆಗೆ ಏನಾಗಿದ್ರು ಇವ್ರೆಲ್ಲ ಬಂದ್ ನೋಡ್ತಿದ್ರ ಅಂತ. ಅದಕ್ಕೆ ಅವ್ರ ಅತ್ತೆ ಹೇಳ್ತಾರೆ, ಈಗ ಬಂದ್ ನೋಡ್ತಿದ್ರ, ಇವಳು ಊರವ್ರಿಗೆಲ್ಲ ಕುಷ್ಕ ಮಾಡಿ ಹಂಚ್ಬಿಟ್ಟಿರೋಳು ನೋಡ್ರಿ, ಮಾತ್ ಬೇಡ, ಇವ್ರು ಈಗ ಯಾವ್ದೇ ಕಾರಣಕ್ಕೂ ನನ್ ಮನೇಲಿ ಇರ್ಬಾರ್ದು, ಮನೆಯಿಂದ ಆಚೆ ಹೋಗೋಕ್ ಹೇಳಿ ಅಂತ ಹೇಳ್ತಾಳೆ ಸಕ್ರೆ. ಆವಾಗ ಸೂರ್ಯ ಮೀನನ್ನ ಹತ್ರ ಹೇಳ್ಕೊಂಡು ಹೇಳ್ತಾನೆ, ಅಪ್ಪ ಇವಳು ಏನಾರು ಒಂದೇ ಒಂದ್ ತಪ್ಪು ಮಾಡಿದೀನಿ ಅಂತ ಹೇಳಿ ನಾನು ಇವಳು ಮಾಡ್ಲೇ ತಪ್ಪಾಗ ಅವ್ನ್ ತಮ್ಮ ಮಾಡಿದ್ಕೆ ಇವಳೇನ್ ಮಾಡ್ತಾಳಪ್ಪ, ಅವ್ರಿಗೋಸ್ಕರ ನಾನ್ ಯಾಕೆ ನನ್ನ ಹೆಂಡ್ತಿನ ಕರ್ಕೊಂಡ್ ಮನೆಯಿಂದ ಆಚೆ ಹೋಗ್ಬೇಕು ಅಂತ ಸೂರ್ಯ ಕೇಳ್ತಾನೆ. ಅವ್ರಪ್ಪನ್ ಕೇಳ್ತಾರೆ, ಅಪ್ಪ ನಿಂಗೆ ನೆನ್ಪಿದ್ಯಾ ನಾನು ಅವತ್ತೊಂದ್ ನೀನ್ ಕೇಳ್ತಿದ್ದೆ ಮಂಜುನ್ ಕೈ ನೀನ್ ಯಾಕೋ ಮುರ್ದೆ ಯಾಕೋ ಮುರ್ದೆ ಅಂತ, ಇದೇ ಕಾರಣಕ್ಕಪ್ಪ ನಾನು ಅವನ ಕೈನ ಮುರಿದಿದ್ದು. ಆ ದ್ವೇಷನೆಲ್ಲ ಇಟ್ಕೊಂಡು ಸಕ್ಕರೆ ಹೋಗಿ ಅವನ ಚಪ್ಪಲಿಲಿ ಹಿಡ್ಕೊಂಡು ಹೊಡೆದ್ಬಿಟ್ಟು ಬಂದ್ರು. ಇಷ್ಟೆಲ್ಲ ಆಗಿದ್ರು ಈಗ ಮೀನನ್ನ ಮನೆಯಿಂದ ಆಚೆ ಹಾಕಕ್ ನೋಡ್ತಿದ್ದಾರೆ. ಅದಕ್ಕೆ ಶ್ರುತಿ ಹೇಳ್ತಾರೆ, ಸೂರ್ಯ ಅವರೇ ಇಷ್ಟೆಲ್ಲ ಆದ್ಮೇಲೆ ನೀವ್ ಯಾಕೆ ಇಲ್ಲಿದ್ದೀರಾ, ಇವ್ರುಗಳ ಕಾಟ ತಡ್ಕೊಂಡು ನೆಮ್ಮದಿಯಾಗಿ ಮನೆಯಿಂದ ಆಚೆ ಹೋಗಿ ಮೀನಾ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಮನೆಯಿಂದ ಆಚೆ ಹೋಗೋ ಮುಖ್ಯ ಅಲ್ಲ, ಆದ್ರೆ ನಾನು ಯಾಕೆ ಹೋಗ್ತಿಲ್ಲ ಅನ್ನೋದು ಅದಕ್ಕೊಂದು ಬಲವಾದ ಕಾರಣ ಇದೆ, ಆದ್ರೆ ಇಷ್ಟು ಜನರ ಮುಂದೆ ಅದನ್ನ ಹೇಳಕ್ಕಾಗಲ್ಲ, ಟೈಮ್ ಬಂದಾಗ ಖಂಡಿತವಾಗ್ಲೂ ಹೇಳ್ತೀನಿ ಅಂತ ಹೇಳ್ತಾರೆ. ಅಲ್ಲಪ್ಪ ಮನೋಜ, ಮೀನೊಂದು ಒಡವೆ ಎಲ್ಲ ಕದ್ಬಿಟ್ಟಿದ್ದ ಟೈಮಲ್ಲಿ ನೀನು ನನ್ನ ರವಿನ ಯಾಕೆ ಹಿಡ್ಕೊಂಡು ನೀನ್ ಹೊಡಿಲಿಲ್ಲ, ನಿಮ್ಮಿಂದನೇ ಕಣೋ ಅವ್ನ್ ಕದ್ದಿದ್ದು ಅಂತ. ಹಾಗೆ ಅಲ್ವೇನಪ್ಪ, ಈಗ ಮಂಜ ಮಾಡಿರೋ ತಪ್ಪಂಗೆ ಮೀನನ್ಗೆ ಯಾಕೆ ನೀನ್ ಇದ್ ಮಾಡ್ತಾ ಇದ್ದೀರಪ್ಪ, ಅವಾಗ ನೀನ್ ಹಂಗ್ ಮಾಡಿಲ್ಲ ಅಂದ್ಮೇಲೆ ಈ ವಿಚಾರದಲ್ಲಿ ಯಾಕೆ ಮೀನನ್ನ ಅಡ್ಡ ಎಳಿತಿದ್ದೀರಾ ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ರೋಹಿಣಿ ಕೇಳ್ತಾಳೆ, ಏನ್ರಿ ನೀವು ಇವ್ರ ಹೆಸರು ಹೇಳ್ದೆ ನಿಮಗ್ ಬದುಕಕ್ಕೆ ಆಗಲ್ವಾ, ನಿಮ್ಗೆ ಏನ್ರಿ ಇವ್ರ ಕಂಡ್ರೆ ಹೊಟ್ಟೆ ಉರಿ ಅಂತ ಕೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದು ಅವನ್ ಮೇಲೆ ತುಂಬಾ ಹೊಟ್ಟೆ ಉರಿ ಇದ್ದಿದ್ಕೇನೆ ಇವ್ನು ಉದ್ಧಾರ ಆಗ್ಲಿ ಅಂತ ಆ ಶೋರೂಮ್ ಹುಡ್ಕೊಟ್ಟಿದ್ದು, ಅದಕ್ಕೆ ಅವ್ರ ಗುಪ್ತ ಅವ್ರ ಹತ್ರ ಇರೋ ನಿಜಲೇ ಹೇಳಿ ಅವನ್ಗೆ ಆರ್ಡರ್ ಕೊಡ್ಸಿದ್ದು ಅಲ್ವಾ, ನನ್ಗೆ ಇವನ್ ಮೇಲೆ ಕೋಪ ಪರ್ಸನಲ್ ಆಗಿದೆ, ನಮ್ಮ ಅಪ್ಪನ್ ದುಡ್ಡೆಲ್ಲ ಎತ್ಕೊಂಡೋಗಿ ಹಾಳ್ ಮಾಡ್ಬಿಟ್ನಲ್ಲ ಅಂತ, ಇವನ್ ಹಾಳಾಗ್ ಹೋಗ್ಲಿ ಅಂತ ಕನ್ಸ್ ಮನ್ಸಲ್ಲೂ ಯೋಚನೆ ಮಾಡಿಲ್ಲ ಪೋಟ್ರು ನಾನು. ಅದಕ್ಕೆ ಮನೋಜ್ ಹೇಳ್ತಾಳೆ, ಏ ಮುಚ್ಚೋ ಬಾಯಿ ನೀನು, ಆ ನಾಯಿ ಆ ಕಳ್ಳನ್ ಮಗನ್ ನನ್ನ ಹೋಲಿಸ್ತೀಯಲ್ಲೋ ನೀನು, ನಿನಗ್ ನಿಯತ್ತಿದೇನೋ, ನಿಜವಾನು ನೀನ್ ನನ್ ತಮ್ಮ ಏನೋ, ಹಂಗೆ ತೆಗ್ದಿ ಕಪಾಳಕ್ ಬರ್ಸ್ಬಿಡ್ತೀನಿ ನಿನಗೂ ನಿನ್ ಹೆಂಡ್ತಿಗೆ. ಸೂರ್ಯಂಗೆ ಸಿಟ್ ಜಾಸ್ತಿ ಆಗಿ, ನಾನೇನು ಬದುಕಿದ್ದೀನಿ ಕಣೋಲೇ, ನನ್ ಮುಂದೆ ಒಳಕೆನೆ ಮುಟ್ ನೋಡ್ಬಿಡು ನೀನು, ಮುಟ್ ನೋಡು ನರಸಿಂಹನ ತರ ಬಗ್ದಾಕ್ಬಿಡ್ತೀನಿ ನೀನು ನಾನಂತೂ ಅಂತ ಹೇಳಿ ಸೂರ್ಯ ಅವನ್ನ ಹಿಡ್ಕೊಂಡು ಚೆನ್ನಾಗಿ ಹೊಡಿಯಕ್ ಶುರು ಮಾಡ್ತಾನೆ. ಮನೋಜನ ಇಟ್ಟಾಡ್ಸ್ಕೊಂಡು ಹೊಡಿತಾನೆ, ಮನ್ನ ಎಲ್ಲ ಹೊಡ್ಸ ಯಾರು ಬಿಡ್ಸೋದ್ರು ಬಿಡೋದಿಲ್ಲ ಅವನು. ನಾಳಿನ ಸಂಚಿಕೆಯಲ್ಲಿ ಹಾಗಾದ್ರೆ ಸೂರ್ಯ ಮನೆಯಿಂದ ಆಚೆ ಹೋಗ್ತಾನಲ್ಲ, ಮನೋಜ್ಗೆ ಹೊಡಿತಾನೆ, ಇಲ್ಲ ಮನೆಯಿಂದ ಆಚೆ ಹಾಕ್ತಾರೆ, ಹಾಗಾದ್ರೆ ಏನಾಗುತ್ತೆ ಅಂತ ನಾಳಿನ ಎಪಿಸೋಡಲ್ಲಿ ನೋಡಿ. ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.